ಪುಟಿ ಪುಟಿ ಪುಟಿ, ಏನವ? ಅತ್ತೆರು ಹೋದ್ರು ಕಣವ, ಬಾಬಾ ಅತ್ತೆ ಸೋಮಣ್ಣ ಎಲ್ಲ ಹೋದ್ರು ಹೋದ್ರು ಹೋಲಿ ಬಿಡು, ಇನ್ನೇನು ಮಾಡೋದು. ಹಂಗಲ್ಲ ಕಣ್ ಮಗ, ನಾನೊಂದು ಮಾತು ಹೇಳ್ತೀನಿ ಕೇಳಿಯಾ? ನಿನ್ನ ಕಾಲ್ನಾರು ಕಟ್ಕೊಬಿಡ್ತೀನಿ. ನೀನು ಯಾವ ಮಾತನ್ನು ಮಾತಾಡ್ಬೇಡ ಕಣವ ನೀನು. ಇವತ್ತಿಗೆ ಕೊನೆ ನೀನು. ನೀನು ಇನ್ನೊಂದ್ಸತಿ ನಾನು ಮದ್ಗಿದ್ರೆ ಸುದ್ದಿ ಎತ್ಬಿಟ್ರೆ ಮಾತ್ರ ನಾನು ಮಾತ್ರ ಸುಮ್ಮನೆ ಇರಕ್ಕೆ ನಾನು ಹೇಳ್ತೇನೆ ಕೇಳ್ಕೊ. ನಿನಗೆ ಬಾರ್ವಾಗಿನ ತಾನೇ, ಬಾರ್ವಾಗಿನ ಇಲ್ವವ? ನನಗೆ ತೊಂದರೆ ಕೊಡಕ್ಕಿಲ್ಲ ಕಣವ. ನಿಂಗೆ ನಿಜಕ್ಕೂ ಯಾವುದೇ ಕಾರಣಕ್ಕೂ ನಾನು ತೊಂದರೆ ಕೊಡಕ್ಕಿಲ್ಲ, ಸರಿಯಾ? ನೀನು ತಲೆಗೆಡ್ಸ್ಕೊಬೇಡ. ನಾನು ನಿನ್ಗೆ ಯಾವ ನೋವು ಆಯ್ಕಿಲ್ಲ, ಯಾವ ತೊಂದರೆನೂ ಆಯ್ಕಿಲ್ಲ. ನಾನು ಸಿ ಹೇಳೋದ ಮಾತಾಡಕ್ಕಾರ ಬಿಡೋ ಪುಣ್ಯತ್ಕಿತಿ. ಇದಕ್ಕೆ ಹಿಂಗಡಿಯ ನೀನು, ಇದಕ್ಕೆ ಹಿಂಗಡಿಯ ನೀನು? ಹೊಸಿ ಮಾತಾಡಕ್ಕಾರ ಕೊಡು ನೀನು. ಏ ನೀನೇ ಸರಿಯಾ ಮಾತ್ಕೊಳ್ತಿರೋಳು ನೀನು? ಹೊಸಿ ಮಾತಾಡಕ್ ಬಿಡು ಅಂದ್ರೆ ಹೆಂಗ್ ಮಾತಾಡ್ತಾಳ ನೋಡು. ಓ ನೀನು ಸರಿ ಬಿಡು, ಸುಮಾರಾಗಿದ್ದೀಯೇ. ಅಲ್ಲ ನಾನು ನಾವೇನು ಕೆಟ್ಟದಾಗಕ್ಕೆ ಅಂತ ಮಾಡಿದ್ದು, ಒಳ್ಳೇದಾಗಲಿ ಅಂತ ತಾನು ಮಾಡಿದ್ದು. ಓ ಸರಿ, ಏನು ಒಳ್ಳೇದು ಮಾಡಿದಿ ನೀನು? ಏನು ಒಳ್ಳೇದು ಮಾಡಿದಿ? ಯಾಕೆ ನಾನು ಮಾನ ಮರೋದಿ ಕಳಿಕೆ ಅನ್ಬಿಟ್ಟು ಹಿಂಗೆ ಕರ್ಸ್ತಾ ನೀನು ಗಣ್ಣೋರ? ಆ ನಾನು ಏನಂದೆ ನಿನಗೆ? ಅವ ಬೇಡಕನವ, ನನ್ನ ಮುಗಿ ನೋಡ್ಕೊಂಡು ನಾನು ಹೆಂಗೋ ಕಾಲ ಕಳ್ಕೊ ಹೋಯ್ತೀನಿ ನಾನು. ನನಗೆ ಬೇಡಕನವ, ಈ ಮದುವೆನೂ ಬೇಡ ಮುಂಜಿನೂ ಬೇಡ ನನಗೆ. ಈಗಾಗ ಅನುಭವಿಸ್ತಿರೋದು ಸಾಕು ಅಂತ ನಾನು ಹೇಳೋದು ಹೇಳುವೆ ಹೇಳು ಹೇಳಿದ್ರು ನನ್ನ ಮಾತ ಬಿಸಾಕ್ಬಿಟ್ಟು ಗಂಡ ನೀನು ಕರ್ಸ್ತಲ್ಲ, ಈಗ ಸಿಕ್ತ ಗೌರವ? ಈಗ ಸರಿ ಆಯ್ತವ ನಿನಗೆ? ಈಗ ಸಮಾಧಾನ ಆಯ್ತಾ ನಿನಗೆ? ತಿರ್ಗಾ ಮಾತಾಡ್ತೀರ ಮಾತಾ? ನನ್ನ ನೋಡು, ಸುಮ್ಮನೆ ನೀನು ತಲೆಗೆಡ್ಸ್ಬೇಡ ನನಗೆ. ನನಗೆ ಯಾವ ಸವಾಸು ಬೇಡ, ನಾನು ಯಾವ ಮದುವೆನೂ ಆಯ್ಕಿಲ್ಲ. ಒಂದು ಮದುವೆ ಆಗಿ ಅನುಭವಿಸಿರೋದು ಸಾಕು ನಾನು. ಯಾವನ್ ಬಂದ್ರೂ ಯಾವುದೇ ಕಾರಣಕ್ಕೂ ಮಗಿನ ನೋಡ್ಕೊಳಕ್ ಒಪ್ಪಕ್ಕಿಲ್ಲ. ಈಗ ಆಯ್ತಲ್ಲ ಅವಮಾನ, ಇನ್ನೇ ಇನ್ನೇನಾಗಬೇಕು? ಇನ್ನೇ ನಿನ್ನ ಮಾತು ಕೇಳ್ಬೇಕು ನಾನು? ಇನ್ನು ನಿನ್ನ ಮಾತು ಕೇಳ್ಬೇಕಾ ನಾನು? ಕೇಳ್ಬೇಕವ ನಾನು ನಿನ್ನ ಮಾತೆ? ಯಾವುದೇ ಕಾರಣಕ್ಕೂ ನಾನು ನಿನ್ನ ಮಾತು ಕೇಳಕ್ಕಿಲ್ಲ ಕಣವ. ಅಯ್ಯೋ ಮಗ, ಯಾರು ಒಪ್ಪರ್ನೆ? ಸರಿ, ಅವ್ರು ಅಂದಿತ್ತಾನೆ ಏನು ತಪ್ಪು? ಈಗ ನಿನ್ನ ಮದುವೆ ಮಾಡ್ಕೊಂಡು ಮಗಿನ ಜೊತೆ ಕರ್ಕೊ ಬನ್ನಿ ಅಂತಂದಾರ? ಆ ಅದು ನಡಿಯೋ ಮಾತಾ? ಅದೇ ನಾವೇ ಇರ್ತಾನೆ, ಅದು ನಡಿಯೋ ಮಾತವ ಹೇಳು? ಬೇಡ ಬಿಡು ಮಗ, ನನ್ನ ಮಾತು ಕೇಳು ನೀನು. ಈಗ ನಿಮ್ಮ ಒಯ್ದ ಗಂಡು ಭಾಳ ಒಳ್ಳೆನ ಕಾಣ್ತಾನೆ ಮಗ, ಭಾಳ ಒಳ್ಳೆನೋ. ಅವನು ನೊಂದಿ ಬೆಂದವನೆ, ಎರ್ತಿ ತಿನ್ಕೊಂಡವನೆ. ಹಾಂ, ಅವನಿಗೂ ಕಷ್ಟ ಸುಖ ಗೊತ್ತು. ಏನೋ ಅವಮ್ಮ ನನಗೆ ಮುತ್ಕಿ ಅವಳಿಗೆ ಏನು ಗೊತ್ತು? ಎಷ್ಟು ತಿಸ್ಕೊಂಡು ಬಂದಾಳ ಅವಳು? ಹಾಂ, ಎಷ್ಟು ತಿಸ್ಕೊಂಡು ಬಂದಾಳೆ ಮಗ? ಈಗ ನೀನು ಒಂದು ಕೆಲಸ ಮಾಡು, ಈಗ ನೀನು ಮದುವೆಗೆ ಒಪ್ಕೊ. ಮದುವೆಗೆ ಒಪ್ಕೊಂಡು ನೀನು ಈಗ ಸುಮ್ಮನೆ ಮದುವೆಯಾಗಿ ಹೋಗು. ಆ ಮಗಿನ ನಾನು ನೋಡ್ಕೊತೀನಿ, ನಿನ್ನ ಮಗಳನ್ನ ನಾನು ನೋಡ್ಕೊಳಕ್ಕಿಲ್ಲ ಅಂದ್ವಾ? ಆಸೆಗಿಲ್ವ ನಾನು ಮಗಿನ ಕಂಡ್ರೆ? ನಮ್ಗಿಂತ ಸಾಕಿಡ ನೀನು ಮಕ್ಕಳನ್ನ? ಆಗ ನಿಮ್ಮನ್ನ ನಾವು ಸಾಕಿಲ್ವಾ? ಇಷ್ಟು ಉದ್ದ ಮಾಡಿಲ್ವನೇ ಮಕ್ಕಳನ್ನ? ಆಗ ನಮ್ಗೆ ಸಾಕ ಗೊತ್ತಿಲ್ವಾ? ನೀನೇ ಸಾಕ್ಬೇಕಾ? ಆಗ ನಾವು ಮನ್ಸರಲ್ವಾ? ನಾವು ಆ ಮಗಿನ ನೋಡ್ಕೊತೀವಿ ನಾವು, ನೀನು ತಲೆಗೆಡ್ಸ್ಕೊಬೇಡ ನೀನು, ಆಯ್ತಾ? ಸುಮ್ಮನೆ ನೀನು ನೆಮ್ಮದಿಯಾಗಿ ನೀನು ಮದುವೆ ಆಗ್ಬಿಟ್ಟು ಹೋಗವ ನೀನು, ಸರಿಯಾ? ನೋಡವ, ಅಂತ ಲೋಪರ್ ಕೆಲಸವ ನಾನು ನಾನು ಸತ್ರು ಮಾಡಕ್ಕಿಲ್ಲ ಕಣವ ನಾನು. ನನ್ನ ಮಗಿನ ಬಿಟ್ಬಿಟ್ಟು ಏನು ತಪ್ಪು ಮಾಡ್ದದು ಮಗ ಕಣವ ಅದು? ಅದಕ್ಕೆ ಏನವ ಗೊತ್ತು? ಏನು ಗೊತ್ತು ಅದು? ಆ ಅದು ಐದು ತಿಂಗಳು ಮಗಿನ ನಾನು ಬಿಟ್ಬಿಟ್ಟು ನಾನು ಇನ್ನೊಬ್ಬನ ಮದುವೆ ಆಗ್ಬಿಟ್ಟು ಹೋಗ್ಬೇಕಾ? ನನ್ನ ಮಗಿನ ಬಿಟ್ಬಿಟ್ಟು ನೀನು ಯಾಕೆ ಹಿಂಗೆ ಬಟಾಡ್ತಿದೀಯ ಹೇಳು? ನನ್ನ ಮಗಳು ನೆಮ್ಮದಿಯಾಗಿರ್ಲಿ ಅಂತ ಅಲ್ವ ನೀನು ಅಂತಿರೋದು? ಆ ಹ್ಞೂ ಕಣ್ಮಗಳೇ, ನನ್ನ ಅರ್ಥ ಮಾಡ್ಕವ. ನಿನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು, ನನ್ನ ಹೊಟ್ಟೆಲಿ ಹುಟ್ಟಿದ ಮಗಳು ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಮಾಡ್ತೇನೆ ಕಣ್ಮಗಳೇ. ನಾನು ಯಾಕೆ ಮಗಳೇ ನೀನು ಅರ್ಥ ಮಾಡ್ಕೊತಾ ಇಲ್ಲ ನೀನು? ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ ನೀನು? ಹಂಗೆ ಕಣವ, ಹಂಗೆ ನಿನ್ನೆ ನಿನ್ನ ಹೊಟ್ಟೆಲಿ ಹುಟ್ಟಿದ ಮಗಳು ಚೆನ್ನಾಗಿರ್ಬೇಕು ಅಂತ ನೀನು ಹೆಂಗೆ ಆಸೆ ಮಾಡ್ತಿದೀಯೋ ಹಂಗೆ ನನ್ನ ಹೊಟ್ಟೆಲಿರೋ ಹುಟ್ಟಿರೋ ಮಗ ಪಾಪ್ ಕೇಳಿ ಮಗ ಚೆನ್ನಾಗಿರ್ಬೇಕು ಅಂತ ನಾನು ಆಸೆ ಮಾಡ್ತೇವೆ ಅಷ್ಟೇ.
ಅವ್ವ ನಿಂದ ಅಮ್ಮ ಯಾಕಂದ್ರೆ ನಿನ್ನ ಕಾಲು ಕಟ್ಕೊತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡು. ಅವ್ವ ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ನನ್ನ ಮಗಿನಿಂದ ನಾನು ದೂರ ಮಾಡಬೇಡ ಕಣವ. ನನಗೆ ಯಾವತ್ತೇ ಇಷ್ಟ ಐತಿತ್ತಿಲ್ಲ. ನನಗೆ ನನಗೆ ಏನೋ ಬಲವಂತದಿಂದ ಒಪ್ಕೊಂಡಿದ್ದು ಹೊರತು ನನಗೆ ಯಾವುದೇ ಕಾರಣಕ್ಕೂ ಮದುವೆ ಇಷ್ಟ ಇಲ್ಲ. ನನಗೆ ಎರಡನೇ ಮದುವೆ ಬೇಡ ಕಣವ. ನಾನು ಸಾಯ ಗಂಟ ಕೂಲಿ ನಾಲಿ ಮಾಡ್ಕೊಂಡಿರ್ತೀನಿ ಹೊರತು ನಾನು ಇನ್ನೊಂದು ಮದುವೆ ಆಯ್ಕಿಲ್ಲ. ನನ್ನ ಮಗಿನ ನಾನಿದ್ದು ತಾಯಿ ಬದುಕಿದ್ದು ತಬ್ಲಿ ಮಾಡಕ್ಕೆ ನನಗೆ ಇಷ್ಟ ಇಲ್ಲ ಕಣವ. ಅವ ನನ್ನ ನಿಂದ ಅಮ್ಮಯ್ಯ ನಿನ್ನ ಕಾಲಿಗೆ ಬೀಳ್ತೀನಿ. ನಿನ್ನ ಮಗಳು ಹೆಂಗೆ ಚೆನ್ನಾಗಿರ್ಬೇಕು ಅಂತ ಆಸೆ ಮಾಡ್ತಿದೀವೋ ಹಾಗೆ ನನ್ನ ಹೊಟ್ಟೆಲಿ ಹುಟ್ಟಿರೋ ಮಗನೂ ಚೆನ್ನಾಗಿರ್ಲಿ ಅಂತ ಆಸೆ ಮಾಡ್ತೇವನಿ ಕಣವ. ಅವ ಅವ ನಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲಿಗೆ ಬೀಳ್ತೀನಿ ನಾನು. ಅವ್ವ ಅವ್ವ ನನಗೆ ಬೇಡ ಕಣವ, ನನಗೆ ಮದುವೆ. ಅವ್ವ ನಾನು ಬಲವಂತ ಮಾಡಬೇಡ ಕಣವ, ನಿಂದ ಅಮ್ಮಯ್ಯ ಕಣವ, ನಿನ್ನ ಕಾಲು ಕಟ್ಕೊತೀನಿ ಕಣವ, ನಾನು ಬಲವಂತ ಮಾಡಬೇಡ. ಅಯ್ಯೋ ದೇವ್ರೇ, ಯಾಕಪ್ಪ ನಮಗಿಂತ ಕಷ್ಟ ಕೊಟ್ಟೆ, ಯಾಕಿಂತ ಕಷ್ಟ ಕೊಟ್ಟೆ? ನನ್ನ ಕಣ್ಣು ಮುಂದ್ಗಡೆ ನನ್ನ ಮಗಳು ಹಿಂಗೆ ಸಂಕಟ ಪಡೋದು ನೋಡೋಕ್ಕಾಯ್ತಾ ಇಲ್ಲ. ಅಯ್ಯೋ ಭಗವಂತ, ನಾವೇನು ಅನ್ಯಾಯ ಮೋಸ ಮಾಡಿದ್ದು ಅಂದ್ಬಿಟ್ಟು ಈ ಥರ ಶಿಕ್ಷೆ ಕೊಟ್ಟೆ ಅಪ್ಪ. ಅವನಿಂದ ಅಮ್ಮ ಕಣವ, ನಿನ್ನ ಕಾಲ್ಗಾರ ಬೀಳ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ಮದುವೆ ಆಯ್ಕಿಲ್ಲ ಕಣವ, ನನ್ನ ಮಗಿನ ನಾನು ತಬ್ಲಿ ಮಾಡೋಕ್ಕಿಲ್ಲ. ಅವ್ವ ನಾನು ಬದುಕಬೇಕು, ಚೆನ್ನಾಗಿರ್ಬೇಕು ಅಂತ ನಿನಗೆ ಆಸೆ ಇದ್ದರೆ ಇನ್ನೊಂದ್ಸತಿ ನಿನ್ನ ಮದುವೆ ಸುದ್ದಿ ಎತ್ಬೇಡ ನೀನು. ಇನ್ನೊಂದ್ಸತಿ ಮದುವೆ ಸುದ್ದಿ ಎತ್ಬೇಡ ಕಣವ. ನಿನ್ನ ಅಮ್ಮ ಕಣವ, ನಿನ್ನ ಕಾಲು ಕಟ್ಕೊತೀನಿ. ನಿನ್ನ ಸಂಕಟ ಏನು ಅಂತ ನನಗೂ ಅರ್ಥ ಆಯ್ತದೆ. ನನ್ನ ಮಗಳು ಈ ಚಿಕ್ಕ ವಯಸ್ಸಿಗೆ ಗಂಡ ತಿನ್ಕೊಂಡು ಒಂದು ಸತ್ಬೇಕಲ್ಲ ಅಂದ್ಬಿಟ್ಟು ನೀನು ಅಂತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣವ. ನೀನು ನನ್ನ ಕೆಟ್ಟದ್ದು ಬಯಸ್ತಿಲ್ಲ, ಒಳ್ಳೇದೇ ಬಯಸ್ತಿರೋದು. ಹಂಗನ್ಕೊಂಡು ನನ್ನ ಹೋಟೆಲ್ ಹುಟ್ಟಿರೋ ಮಗಿಗೆ ನಾನು ಮೋಸ ಮಾಡೋಕ್ಕಾಗಿಲ್ಲ ಕಣವ. ನಿಂದ ಅಮ್ಮಯ್ಯ ಅಂತೀನಿ. ಅವ್ವ ಮದುವೆ ಸುದ್ದಿ ಮಾತ್ರ ಎತ್ಬೇಡ ಕಣವ ನೀನು, ಮದುವೆ ಸುದ್ದಿ ಮಾತ್ರ ಎತ್ಬೇಡ. ನನ್ನ ಹಣೆ ಬರ ಹೆಂಗಿರ್ತದೋ ಅಲ್ಲಿ. ನನ್ನ ಗಂಡ ಕರೆಗೆ ಬಂದಾಗ ಹೋಗಿದ್ರೆ ನನಗೆ ಈ ಥರ ಪರಿಸ್ಥಿತಿ ಎಲ್ಲ ಬರ್ತಿತ್ತಿಲ್ಲ. ಒಂದು ನಾಲ್ಕು ದಿವಸ ಬುದ್ಧಿ ಕಲೀಲಿ ಅಂತ ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ಶಿಕ್ಷೆ ಅನುಭವಿಸ್ತಾ ಕುಂತೀವಿ. ಅವ್ವ ನಿಂದ ಅಮ್ಮ ಯಾಕಂದ್ರೆ ನಿನ್ನ ಕಾಲು ಕಟ್ಕೊತೀನಿ. ನನಗೆ ಮಾತ್ರ ಮದುವೆ ಗಿದ್ವೆ ಸುದ್ದಿ ಎತ್ಬೇಡ ನೀನು. ನಿನ್ನ ಮಗಳು ಜೀವಂತವಾಗಿರ್ಬೇಕು ಅನ್ನೋದಿದ್ರೆ ನೀನು ಮದುವೆ ಸುದ್ದಿ ಎತ್ಬೇಡ ನೀನು. ಇಲ್ಲ ಅಂದರೆ ಬೇಕಾರೆ ಸಾಯ್ಲಿ ಅನ್ನೋದು ಉದ್ದೇಶ ಇದ್ರೆ ಇನ್ನೊಂದ್ಸತಿ ನಿನ್ನ ಮದುವೆ ಸುದ್ದಿ ಎತ್ತು ಅಷ್ಟಯ್ಯ. ಅವ್ನು ಯಾರು ಬಂದ ಮದುವೆ ಆಗಕ್ಕೆ ಬರಲಿ, ಅವ್ನು ಏನಿದ್ರು ನನ್ನ ಹೆಣ್ಣಿನ ಜೊತೆಗೆ ತಾ ನನ್ನ ಹೆಣಿಗೆ ತಾಲಿ ಕಟ್ಟಬೇಕು ಹೊರ್ತು ನನ್ನ ಹೆಣ ಜೊತೆ ಮದುವೆ ಆಗಬೇಕು ಹೊರ್ತು ನನ್ನ ಜೀವಂತವಾಗಿರಕ್ಕಿಲ್ಲ ನಾನು. ಯಾಕೆ ನೀ ಯಾಕೆ ಹಿಂಗೆಲ್ಲ ಮಾತಾಡಿ ನನಗೆ ಮನ್ಸು ನೋವು ಮಾಡಿ ಮಗ? ಬೇಡ ಕಣವ, ಹಿಂಗೆಲ್ಲ ನೋವು ಕೊಡಬೇಡ. ಈಗಾಗಲೇ ನೋವು ತಿಂದು ಸಾಕಾಗಿವನೇ ಕಣ್ ಮಗ, ಇನ್ನೂ ನಂಗೆ ನೋವು ಕೊಡಬೇಡ ಕಣ್ಣೆ, ಹಿಂಗೆಲ್ಲ ಮಾತಾಡಬೇಡ ನೀನು. ಆಯಿತು ಬಿಡು. ಮತ್ತೆ ಮತ್ತೆ ನೀನು ನನ್ನ ಮದುವೆ ಮಾಡೋಕ್ಕಿಲ್ಲ ತಾನೆ ಅವ್ವ? ನನ್ನ ಮದುವೆ ಮಾಡೋಕ್ಕಿಲ್ಲ ತಾನೆ ನೀನು? ಬೇಡ ಬಿಡು, ಬೇಡ ಬಿಡು, ನಾನು ಮಾಡೋಕ್ಕಿಲ್ಲ ಕಂದ್ಬಿಡ್ನೆ ಮಗ, ಬೇಡ ಕಂದ್ಬಿಡು. ನೀನು ಹಣೆ ಬರ್ದಲ್ಲ ಭಗವಂತ ಹೆಂಗೆ ಬರ್ದಿದ್ದಾನೋ ಹಂಗೆ ಅನ್ಭವಿಸ್ಕೊಂಡಿರವ. ನಾನೇ ನನ್ನ ಮಗಳು ನಮ್ಮ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿದೆ. ಬೇಡ ಬಿಡು, ನಿನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಯಾಕೆ ಬಲವಂತ ಮಾಡಾನೆ? ನಿನ್ನ ಇಷ್ಟ ಬಂದಂಗೆ ನೀನು ಇರು ಮಗಳೇ ನೀನು. ಅವ್ವ ಅವಳು ಬೇಡ, ಸುಮ್ಮನಿರು. ಒಂದಮ್ಮ ಅವಳು ಬೇಡ ಕಣವ. ಅವ್ವ ನಾನು ಸಂಸ್ಬಿಡವ. ನೀವು ಇಷ್ಟೊಂದು ಪ್ರೀತಿ ತೋರ್ತೀರಿ, ನಿಮ್ಮಂತೇರು ಮೋಸ ಮಾಡಿ ಅನ್ಯಾಯ ಮಾಡಿ ಅಪ್ಪನಿಗೂ ನಿನಗೂ ಮೋಸ ಮಾಡ್ಬಿಟ್ಟು ಹೋಗಿದ್ಕೆ ಇವತ್ತು ನಾನು ಶಿಕ್ಷೆ ಅನ್ಭವಿಸ್ತೇವನಿ. ನೀವು ಹೇಳಿದ್ ಕೇಳ್ಕೊಂಡಿದ್ದಿದ್ರೆ ನಾನು ಇವತ್ತು ಚೆನ್ನಾಗಿರ್ಬೋದಾಗಿತ್ತು. ನನ್ನ ಜೊತೆಗೆ ನೀವು ಶಿಕ್ಷೆ ಅನ್ಭವಿಸ್ತಾ ಇದ್ದೀರಿ. ಅವ್ವ ನನ್ನ ಸಂಸ್ಬಿಡವ, ನನ್ನ ಸಂಸ್ಬಿಡು.
ಮಗ ಎದ್ದಿದ್ದೇನು ನೋಡಗೋ, ಮನ್ಗಿತ್ತಲ್ಲ, ಎದ್ದಿರ್ಬೇಕು ನೋಡಗು. ಹ್ಞೂ ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.